ತಡ್ಕೊಳಕ್ಕೆ ಆಗ್ತಾ ಇಲ್ಲ.
ಕರುನಾಡ ತಾಯಿ ಸದಾ.
ಡಿ ಬಾಸ್ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ ಕಾಣ್ತಾ ಇದೆ ಇಲ್ಲಿ.
ಚಪ್ಪಾಳೆ ಕೊಡ್ತಾ ಹಾಡುವ, ಹಾಡುವಲ್ಲ.
ನುಡಿ ನಮ್ಮದು, ಕಸ್ತೂರಿ ಕನ್ನಡದ ಸವಿ ನಮ್ಮದು. ರೋಮ ರೋಮಗಳು ನಿಂತವು ತಾಯೆ, ಚೆಲುವ ಕನ್ನಡದೊಳೇನಿದು ಮಾಯೆ. ಮುಗಿಲೈ ಕಡಲೆ ಸಿಡಿಲೆ ಕೇಳಿರಿ, ಮುಗಿಲೈ ಕಡಲೆ ಸಿಡಿಲೆ ಕೇಳಿರಿ. ತನುವು ಮನವು ಧನವು ಎಲ್ಲ ಕನ್ನಡ, ತನುವು ಮನವು ಧನವು ಎಲ್ಲ ಕನ್ನಡ. ಆ, ಆ.
ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಸೊ ನಾನಿಲ್ಲಿ ಹಾಡ್ಬೇಕು ಅಂದ್ರೆ ನಿಮ್ಮ ಜೋಶ್ ಬೇಕು ನನ್ಗೆ, ಇಲ್ಲ ನಂಗೆ ಹಾಡಕ್ಕಾಗಲ್ಲ. ಒಂದ್ಸಲ ಜೋರದ ಚಪ್ಪಾಳೆ ಸುಳ್ಳೆ ಬರ್ಬೋದಾ? ಓಕೆ, ಈಗ ನನ್ನ ಜೊತೆ ನೀವೆಲ್ಲರೂ ಹಾಡ್ಬೇಕು. Ready? Lovely. All the gorgeous women over there ಹಾಡ್ಬೇಕು ನನ್ನ ಜೊತೆ. ಯಾರೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ದೀರಾ? Instagram account holders. ಓಹೋ, ನಾನು ಇದ್ದೀನಿ. Find me there.
ನಮ್ಮ ಐಡಿನ ಹಂಗೆ ಹೇಳ್ಬಿಡ್ರಿ ಸ್ವಲ್ಪ.
ದುರಾಲೋಚನೆ ಅಂಡ್ ದೂರಾಲೋಚನೆ ಇರ್ಲಿ ಇರ್ಲಿ. Lovely, here we go. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶೀತಲವಾದೆ ನೀನು. ವಿತ್ ರಿದಮ್ ಹಾಡೋಣ ಒಂದ್ಸಲ. ರೆಡಿ? 1, 2, 3, 4. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನೆ ನೀನು, ನೂತನಳಾದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು? ಜೋರಾಗಿ ಎಲ್ರು ವೇವ್ ಮಾಡ್ಬೋದಲ್ಲಿ. Wave, come on. Everyone. Okay, Puneeth Rajkumar ಅಭಿಮಾನಿಗಳು ಎಷ್ಟು ಜನ ಇದ್ದೀರಾ? ಓಕೆ, ಅವರ ಹಾಡು ಬರುತ್ತೆ. ಅದಕ್ಕಿಂತ ಮುಂಚೆ ಅವರ
ಮ್ಯೂಸಿಷಿಯನ್ಸ್ಗೂ ಜೋರಾಗಿ ಚಪ್ಪಾಳೆ ಬರಪ್ಪ. ಎಲ್ಲ ಬ್ಯೂಟಿಫುಲ್ ಆದಂತ ಮ್ಯೂಸಿಷಿಯನ್ಸ್ ಅದ್ಭುತವಾದಂತಹ ಒಂದು ಪ್ಲೇಯಿಂಗ್ ಅನ್ನು ಮಾಡಿದ್ದಾರೆ ಈ ಒಂದು ಗೀತೆಗೆ. ನಮ್ಮ ಗುಂಡು ಸರ್ ಕೂಡ ಅಷ್ಟೇ ಅದ್ಭುತವಾಗಿ ಹಾಡಿದ್ರು. ನೀವೆಲ್ಲರೂ ಅದನ್ನ ಖುಷಿ ಪಟ್ಟಿದ್ದೀರಾ. ಸೊ ಡಿ ಬಾಸ್ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ ಕಾಣ್ತಾ ಇದೆ ಇಲ್ಲಿ.
ಹೌದಾ? ಇದ್ದೀರಾ? ಸೀರಿಯಸ್ಲಿ ಕಣ್ರಿ, ಅವರ ವೈಯಕ್ತಿಕ ವಿಚಾರಗಳನ್ನು ಪಕ್ಕಕ್ಕಿಟ್ರೆ ಒಬ್ಬ ಅದ್ಭುತವಾದಂತಹ ನಟ, ಒಬ್ಬ ಅದ್ಭುತವಾದಂತಹ ಚಿತ್ರಗಳನ್ನ, ಅನೇಕ ಗೀತೆಗಳನ್ನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿರ್ತಕ್ಕಂಥ ದರ್ಶನ್ the boss ಅವರ ಅಭಿಮಾನಿಗಳಿಗೋಸ್ಕರ ಇವತ್ತಿನ ವೇದಿಕೆಯಲ್ಲಿ ಅವರದ್ದೇ ಒಂದು ಅದ್ಭುತವಾದಂತಹ ಚಿತ್ರದ ಅನೇಕ ಹಾಡುಗಳ ಪೈಕಿ ಒಂದು ಬ್ಯೂಟಿಫುಲ್ ಗೀತೆ ಬರ್ತಾ ಇದೆ. ಅದನ್ನ ಹಾಡೋದಕ್ಕೆ ನಮ್ಮ ಜೊತೆಗೆ ವೇದಿಕೆ ಮೇಲೆ ಸ್ವಾಗತಿಸ್ಕೊಳ್ಳೋಣ ಸುಪ್ರೀತ್ ಸಫಲಿಗ ಅವರ ಜೊತೆಗೆ ರಶ್ಮಿ ನಾರಾವಿ. ಬರ್ಲಿ, ಒಂದು ಜೋರಾದ ಚಪ್ಪಾಳೆ.
ಮಲ್ನಾಡು ಗಾಂಧಿಮತಿ, ಬಂತೊಂದು ಕಲಾಕೃತಿ, ಸರ್ವಾಂಗ ನರಂ ಐತಿ, ಸೌಂದರ್ಯ ಗರಂ ಐತಿ, ಹೈ ಕ್ಲಾಸ್ ಹಂಸ ನಡಿಗೆ, ಹಳ್ಳಂಡೆ ವಂಶದೊಳಗೆ ಸೊತ್ತಳತಿ ಪಸರು ಗಡಿಗೆ, ಸಾವಿರಾಂತಿ ಕೇಳ ಹುಡುಗಿ, ಸ್ವಂತ ಸುಮಗ ಯಾಕ ಬಿಡತಿ, ಯಾಕ ಬಿಡತಿ?
Shake it, Pushpavati. Shake it, Pushpavati. Shake it, Pushpavati.
ನಿಮ್ಮ ನೋಟಕ್ಕ ಬಂದೆ ಭಾವ, ನನ್ನ ಶಿಷ್ಟದ ಬಾಯ್ಫ್ರೆಂಡ್ ನೀವ. ಯಾರ್ಯಾಗ ಹಿಡ್ಕೊಂತೀರಿ, ಯಾರ್ಯಾಗ ನಿಂತ್ಕೊಂಡ್ರಿ, ಗಿಫ್ಟ್ ಕೊಡ್ರಿ ಒಂದು ಸರತಿ, ಒಂದು ಸರತಿ.
Shake it, Pushpavati. Shake it, Pushpavati. Shake it, Pushpavati.
ಈ ಬಾಸ್ ಫ್ಯಾನ್ಸ್ ಒಮ್ಮೆ ಜೋರಾಗಿ ಸದ್ದು ಮಾಡಿ ಎಲ್ರು. ಒಂದು, ಎರಡು, ಮೂರು, ನಾಲ್ಕು.
ಕೊಬ್ರೆಣ್ಣೆ ತಲೆ ತಟ್ಟಬೇಕಾಗೈತಿ, ಹಿಟಾಗೈತಿ, ಹಿಟಾಗೈತಿ. ಉಭಯ ಕುಸ್ಲೋಬ್ರಿ ಒಟ್ಟಿಗೆ ನಿಂತ್ಕೊಂಡ್ ಮಾತಾಡೋರು ಬೇಕಾಗೈತಿ, ಬೇಕಾಗೈತಿ.
ಚಪ್ಪಾಳೆ ಕೊಡಿ ನೋಡುವ. ಹಾ, ಚಪ್ಪಾಳೆ ಕೊಡ್ತಾ ಹಾಡುವ, ಹಾಡುವಲ್ಲ.
ಜೇನದನಿಯೋಳೆ ಸೊಬಗೆ ಹಂಸ ನಡೆಯೋಳೆ ಜೀವ.
ಒಟ್ಟಿಗೆ ಹಾಡುವ.
ಬೇರೆ ದಾರಿನೂ ಇಲ್ಲ ನನಗಿನ್ನು, ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ, ಇಲ್ಲೇ ಇದೆ. ನಿಹಾರಿಕಾ, ಆಕರ್ಷಿಕ, ಅನಾಮಿಕ ಹೆಸರೇನೆ, ವೆರೋನಿಕಾ, ಶಿಫಾಲಿಕಾ, ದಿವಾಂಶಿಕಾ ನೀನೇನೆ. ನಿನ್ನ ಕೊರಳು ಸೌಂದರ್ಯದಲ್ಲಿ ಗಾಂಭೀರ್ಯವಂತೆ, ಆಂತರ್ಯದಲ್ಲಿ ಔದಾರ್ಯವಂತೆ ನೀನೇ ನನ್ನ ಪ್ರೇಯಸಿ. ಪಾದ ಪದ್ಯಾನ ಬರೆದ ಆಧನ್ಯನಾದೆ, ಕಾರುಣ್ಯ ಮಾಡಿ ಹೀಗಾಗಿ ಹೋದೆ ನೀನೇ. ಆಡ್ತೀರಾ? ಜೇನದನಿಯೋಳೆ. ರಿದಮ್ ಸ್ವಲ್ಪ ಮಿಸ್ ಆಯ್ತು ಅಲ್ಲ, ಹಾಗಾದ್ರೆ ಜೋರಾಗಿ ಚಪ್ಪಾಳೆ ಕೊಡಿ ಎಲ್ರು. ಎಂತ ಚಪ್ಪಾಳೆ? ನಾನು ಆರಾಮಿದ್ರೆ ಚಪ್ಪಾಳೆ ಕೊಡಿ ಅಂತ ಹೇಳಿದೆ, ಅಲ್ಲಿ ಎಂಡಲ್ಲಿರುವವರು ಕೊಡ್ಲಿಲ್ಲ. ಮತ್ತೊಮ್ಮೆ ಜೋರಾಗಿ. ಸೂಪರ್. ದ್ವಾಪರ ಎಲ್ಲರೂ ಕೇಳಿದ್ದೀರಾ? ಹೌದಾ? ಛೇ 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 ಛೇ.
ಸುಪ್ರೀತ್, ಏನ್ ಗೊತ್ತಾ, ಇಲ್ಲಿ ನಿಮ್ಮ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ ಅಂತ ನನಗೆ ಗೊತ್ತಿದೆ. ಆದ್ರೆ ಇಲ್ಲಿ ಲೇಡೀಸ್ ಕಡೆಯಿಂದಾನೇ ಸೌಂಡ್ ಜಾಸ್ತಿ ಬರ್ತಾ ಇದೆ ಅಲ್ವಾ? ಅದು ನಿಮ್ಗೋಸ್ಕರ. ನಮ್ ಹುಡುಗರು ಯಾಕೋ ಸೌಂಡ್ ಮಾಡ್ತಾ ಇಲ್ಲ. ಸೊ ಒಂದ್ ಟೆಸ್ಟ್ ಮಾಡೋಣ ಈಗ. ಫಸ್ಟ್ ನಿಮ್ ಕಡೆಯಿಂದ ಲೇಡೀಸ್ಗೋಸ್ಕರ ಒಂದ್ ಚಪ್ಪಾಳೆ ಸೌಂಡ್ ಕೇಳ್ರಿ. ಹುಡುಗರೆಲ್ಲ ಸೈಲೆಂಟ್ ಆಗಿರ್ಬೇಕು, ಓನ್ಲಿ ಲೇಡೀಸ್, ಹೆಣ್ಮಕ್ಳು ಮಾತ್ರ ಸೌಂಡ್ ಮಾಡ್ಬೇಕು. ಚಪ್ಪಾಳೆ, ಸೊಳ್ಳೆ, ಬೊಬ್ಬೆ ಏನೇನ್ ಬರುತ್ತೆ ಅದೆಲ್ಲ ನೀವೇ ಮಾಡ್ಬೇಕು, ಓಕೆನಾ? ಆಮೇಲೆ ನಮ್ಮ ಹುಡುಗರ ಕಡೆ ನಾವು ಬರ್ತೀವಿ. ಓಕೆ, ಕೇಳ್ಬಿಡಿ ಲೇಡೀಸ್ಗೋಸ್ಕರ ಒಂದು.
ಎಂತ ಕೇಳುದು?
ಚಪ್ಪಾಳೆ.
ಅವರೇ ಹೇಳಿದ್ರು, ಪುನಃ ನಾನು ಹೇಳ್ಬೇಕಾ? ಒಮ್ಮೆ ಜೋರಾಗಿ ಚಪ್ಪಾಳೆ. ಮತ್ತೆ ವಿಸಿಲ್ ಹೊಡಿಲಿಕ್ಕೆ ಬರ್ತದ?
ಓಕೆ, ನಮ್ಮ ಹುಡುಗರು ನೋಡ್ರಿ ಇವಾಗ ಏನ್ ಮಾಡ್ತಾರೆ. ಹುಡುಗ ರೆಡಿನಾ? ಓಕೆ, 3, 2, 1. ಹೆಂಗೆ? ಓಕೆ, ಈಗ ಹುಡುಗರ ಎನರ್ಜಿ ಏನಂತ ಗೊತ್ತಾಯ್ತು, ಹೆಣ್ಮಕ್ಳ ಎನರ್ಜಿ ಏನಂತ ಗೊತ್ತಾಯ್ತು. ಈಗ ನಗರದ ಎನರ್ಜಿ ಎಷ್ಟಿದೆ ಅಂತ ಚೆಕ್ ಮಾಡ್ಬೇಕಂದ್ರೆ ಹುಡುಗರು ಮತ್ತೆ ಹುಡುಗಿರು, ಲೇಡೀಸ್, ಜೆಂಟ್ಸ್ ಎಲ್ಲರೂ ಒಟ್ಟಿಗೆ ಸೇರ್ ಸೌಂಡ್ ಮಾಡಿದ್ರೆ ನಮ್ಮ ನಗರದ ಎನರ್ಜಿ ಪವರ್ ಏನಂತ ಗೊತ್ತಾಗುತ್ತೆ. ಒಂದ್ ಜೋರಾದ ಸೌಂಡ್. 3, 2, 1, everybody. Super. ಇನ್ನು ಈ ಮೈಕಲೆ ಚಳಿಲೂ ಕೂಡ ಇಷ್ಟೊಂದು ಎನರ್ಜಿ ಇಟ್ಕೊಂಡಿದೆ ಅಂದ್ರೆ ನಿಜವಾಗ್ಲೂ ಕೂಡ ನಗರದ ಕೋಟೆಯಷ್ಟೇ ಬಲಿಷ್ಠವಾಗಿದೆ ನಿಮ್ಮ ಒಂದು ಮನಸ್ಸು. ಅಂತ ಒಂದು ಏನಿದೆ, ನಮ್ಮ ಕನ್ನಡವನ್ನ ಉಳಿಸಿ ಬೆಳೆಸುವಂತ ಕೆಚ್ಚದೆ ನಿಮ್ಮೆಲ್ಲರಲ್ಲೂ ಇದೆ. ನಮ್ಮ ಕಲಾವಿದರಿಗೋಸ್ಕರ ಇದೇ ಪ್ರೀತಿ, ಇದೇ ರೀತಿಯಾದಂತಹ ಒಂದು ಸಪೋರ್ಟ್ ಯಾವತ್ತೂ ಕೂಡ ಇರ್ಲಿ ಅಂತ ಹೇಳ್ತಾ, ಈಗ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೋಸ್ಕರ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಗೀತೆ. ಮತ್ತೊಮ್ಮೆ ಜೋರ ಚಪ್ಪಾಳೆ ನಮ್ಮ ಸುಪ್ರೀತ್ ಸಫಾರಿಕಾ.
ಹಾಡಿದ್ವಿ. ಈ ಒಂದು ವಿಶೇಷವಾದಂತಹ ಗೀತೆಯನ್ನ ಬಹಳ ಅಪೇಕ್ಷೆ ಪಟ್ಟು ಕೇಳ್ತಾರೆ. ಈಗಲೂ ಕೂಡ ನಮ್ಮ ಎಲ್ಲ ಯುವ ಮಿತ್ರರು ಸುಬ್ಬಣ್ಣ ಅವರಿಗಾಗಿ ಈ ಗೀತೆಯನ್ನ ಹಾಡ್ಲೇಬೇಕು ನೀವು, ಅವರ ಅಪೇಕ್ಷೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗಾಗಿ ಈ ಗೀತೆಯನ್ನ ಹಾಡ್ತಾ ಇದ್ದೇನೆ, ಕೇಳಿ. ಹೇ, ನನಗಾಗಿಯೇ ನಿನ್ನಂದವು, ನಿನಗಾಗಿಯೇ ಈ ಜನ್ಮವು. ಮರೆವೆನೆ ಚಿನ್ನ, ನಾ ಬಿಡುವೆನೆ ನಿನ್ನ, ಎಲ್ಲೇ ನೀನಿರು. ನನಗಾಗಿಯೇ ನಿನ್ನಂದವು, ನಿನಗಾಗಿಯೇ ಈ ಜನ್ಮವು.